ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ನವರಾತ್ರ ನಮಸ್ಯ ಅನ್ನುವಂಥ ಒಂದು ಕಾರ್ಯಕ್ರಮ ನಮ್ಮ ಊರಿನಲ್ಲಿ ನಡೆದಂಥದ್ದು, ಅದರ ಕೆಲವೊಂದು ಕ್ಲಿಪ್ಸನ್ನು, ಹಾಗೆ ಶರನವರಾತ್ರಿಯ ಪ್ರಯುಕ್ತ ದೀಪಾಲಂಕಾರ ಹೇಗಿತ್ತು ನಮ್ಮ ಊರಿನಲ್ಲಿ ಅನ್ನುವಂಥದ್ದು ಆಗಿದೆ. Navaratri Namasya ಅಂತ ಅಂದರೆ Navaratri ಯ ಸಮಯದಲ್ಲಿ ನಡೆಯುವ ಪೂಜೆಗಳು, ಧಾರ್ಮಿಕ ಕಾರ್ಯಕ್ರಮಗಳು ಅಂತ ಸೂಚಿಸುತ್ತೆ. ಇದು Navaratri ಹಬ್ಬದ ಒಂಬತ್ತು ದಿನಗಳ ಅವಧಿಯಲ್ಲಿ ವಿವಿಧ ದೇವತೆಗಳಾದ ಅಂದರೆ ದುರ್ಗೆ, ಶೈಲಪುತ್ರಿ, ಬ್ರಹ್ಮಚಾರಿಣಿ ಮುಂತಾದ ದೇವಿಗಳ ಆರಾಧನೆಯನ್ನು ಒಳಗೊಂಡಿರುತ್ತದೆ. ನಮಸ್ಯ ಅಂತಂದರೆ ನಮನ, ಪೂಜೆ ಅಂತ ಸೂಚಿಸುವಂಥದ್ದು. ಇದು ನಮ್ಮ ಊರು. ನಮ್ಮ ಊರಿನಲ್ಲಿ ದಸರಾದ ಅಂದರೆ Navaratri ಯ ಪ್ರಯುಕ್ತವಾಗಿ ಅಲಂಕಾರ, ದೀಪಗಳ ಅಲಂಕಾರವನ್ನು ಮಾಡಿದರು. ಹೇಗಿತ್ತು ಅಂತಂದರೆ ಸೇಮ್ ಮೈಸೂರು ದಸರಾದಲ್ಲಿ ಮೈಸೂರಿನಲ್ಲಿ ಯಾವ ಥರ ಅಲಂಕಾರ ಇರುತ್ತೋ ಸೊ ಅದೇ ಥರ ನಮಗೆ ಕೂಡ ಅನ್ನಿಸ್ತಾ ಇತ್ತು. ತುಂಬಾ ಸುಂದರವಾದ ಒಂದು ದೀಪಾಲಂಕಾರ ಒಳಗೊಂಡು ಹಬ್ಬದ ವಾತಾವರಣ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಈ ಸಂದರ್ಭ ಬಂದುಬಿಟ್ಟು Navaratra Namasya ಅನ್ನುವಂಥ ಒಂದು ಕಾರ್ಯಕ್ರಮದ ನಿಮಿತ್ತ ನಮ್ಮ ಸಾಗರ ನಗರದಲ್ಲಿ ಅದ್ಧೂರಿ ಪುರಪ್ರವೇಶ ಮೆರವಣಿಗೆ ಮೂಲಕ ಭಕ್ತಿಪೂರ್ವಕವಾಗಿ ಪರಮಪೂಜ್ಯರಾದ ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಬಂದಂಥ ಒಂದು ಕ್ಷಣದಲ್ಲಿ ಸ್ವಾಗತಿಸಿದಂತಹ ಒಂದು ನಮ್ಮ ಪ್ರಾಂತ್ಯದ ಜನತೆ ಹೇಗೆಲ್ಲ ಸ್ವಾಗತಿಸಿದರು ಅನ್ನೋವಂಥದ್ದು.
ಶ್ರೀರಾಮ್ ಜೈ ರಾಮ್, ಶ್ರೀರಾಮ್ ಜೈ ರಾಮ್, ಜೈ ಜೈ ರಾಮ್ ಅನ್ನುವಂತಹ ಒಂದು ಜೈಕಾರ ಮೊಳಗುವಂಥದ್ದು ಕೂಡ ತುಂಬಾ ಒಂದು ಖುಷಿಯಿಂದ ಕೇಳೋವಂಥ ಒಂದು ಸಂದರ್ಭ ಕೂಡ ಆಗಿತ್ತು ಇದು. ಒಂಥರ ಖುಷಿ ವಾತಾವರಣ ಕೂಡ ಆಗಿತ್ತು. ಮಕ್ಕಳು ಕೂಡ ಅಷ್ಟೇ ಶ್ರೀರಾಮ್ ಜೈ ರಾಮ್ ಅನ್ನುವಂಥ ಒಂದು ಜೈಕಾರನ್ನು ಹಾಕಿರೋವಂಥದ್ದನ್ನು ಕೂಡ ನೋಡಿ ಖುಷಿ ಅನಿಸ್ತಾ ಇತ್ತು.
ಹೇಗನ್ನಿಸ್ತು ಈ ವ್ಲಾಗ್ ನಿಮಗೆ? ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸ ವ್ಯೂವರ್ಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮತ್ತೆ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.